ಹಾಯ್, ಎಲ್ರಿಗೂ ನಮಸ್ಕಾರ. ನಿಮ್ಮ ಜೀವನದಲ್ಲಿ ಯಾರಾದರೂ ನಿಮ್ಮ ಕೈಯಲ್ಲಿ ಏನೂ ಆಗೋದಿಲ್ಲ, ನೀನು ವೇಸ್ಟ್ ಅಂತ ಯಾರನ್ನು ಅಂತ ಇದ್ದಾರಾ? ಹಾಗಾದರೆ ಅದು ಸತ್ಯ. ಹೆಂಗೆ ಅಂತ ತಿಳ್ಕೊಳ್ಳಿ. ಅವ್ರು ಹೇಳ್ತಾ ಇರೋದು ನಿಮ್ಮ ಬಗ್ಗೆ ಅಲ್ಲ, ಅವ್ರ ಬಗ್ಗೆನೇ ಅವ್ರು ಹೇಳ್ತಾ ಇರೋದು. ಅವ್ರ ಕೈಯಲ್ಲಿ ಏನೂ ಆಗೋದಿಲ್ಲ, ಅವರಿಂದ ಯಾವ ಸಾಧನೆಯೂ ಆಗೋದಿಲ್ಲ. ಅದನ್ನು ಅವ್ರು ಒಪ್ಕೊಳಕ್ಕಾಗದೆ ನಿನ್ನ ಮೇಲೆ ಹೇಳ್ತಾ ಇದ್ದಾರೆ ಅಷ್ಟೇ. ನಿನ್ನ ಲೈಫಲ್ಲಿ ಒಂದು ಗೋಲ್ ಇದೆ, ಅದು ನೀನು ರೀಚ್ ಆಗ್ತೀಯ ಅನ್ನೋ ಒಂದು ಬೇಜಾರಿದೆ ಅವರಿಗೆ. ಅದನ್ನು ಸಹಿಸೋಕ್ಕಾಗದೆ ಅವ್ರು ಮಾಡ್ತಾರೋ ಒಂದು ಪ್ಲ್ಯಾನ್ ಅನ್ಕೋ. ಜೀವನದಲ್ಲಿ ಯಾವತ್ತೇ ಆಗಲಿ ಏನಕ್ಕೂ ಹೆದರಬೇಡ. ಯಾಕಂದರೆ ಜಗತ್ತಿನಲ್ಲಿ ಪ್ರತಿಯೊಂದು ಕ್ಷಣವೂ ಹೊಸದೇ. ಬೇಕಾದರೆ ಲೆಕ್ಕ ಹಾಕಿ ನೋಡು, ಎಲ್ಲರಿಗೂ ಎಕ್ಸ್ಪೀರಿಯೆನ್ಸ್ ಈ ಪಾಯಿಂಟ್ವರೆಗೂ ಇರುತ್ತೆ. ಇಲ್ಲಿಂದ ಆಚೆ ಫ್ಯೂಚರ್ ಏನಾಗ್ಬೋದು ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಕೆಲವೊಬ್ಬರು ಲೈಫಲ್ಲಿ ಝೀರೋ ಟು ಹೀರೋ ಆದರೆ ಕೆಲವರು ಹೀರೋ ಟು ಝೀರೋ ಆಗ್ತಾರೆ. ಅದು ಕೂಡ ಅವ್ರ ಕೈಯಲ್ಲೇ ಇರುತ್ತೆ. ಅವ್ರು ಯಾವತ್ತು ಯಾರ ಬಗ್ಗೆ ತಲೆ ಕೆಡಿಸ್ಕೊಳಲ್ಲ, ಅವಾಗ ಅವ್ರು ಝೀರೋ ಟು ಹೀರೋ ಆಗ್ತಾರೆ. ಯಾರು ಎಲ್ಲರ ಬಗ್ಗೆ ತಲೆ ಕೆಡಿಸ್ಕೊಂಡು ಅನ್ವಾಂಟೆಡ್ ಥಿಂಕ್ ಬಗ್ಗೆ ಯೋಚನೆ ಮಾಡ್ತಾರಲ್ಲ, ಅವ್ರು ಹೀರೋ ಟು ಝೀರೋ ಆಗ್ತಾರೆ. ಈ ಜೀವನದಲ್ಲಿ ನೀನೇನಾಗ್ತೀಯ, ಹೀರೋನಾ ಝೀರೋನಾ ನೀನೇ ಆಯ್ಕೆ ಮಾಡ್ಕೊಬೇಕಾಗತ್ತೆ. ಪ್ರತಿ ಕ್ಷಣ ಫೈಟ್ ಇದೆ ಈ ಜಗತ್ತಲ್ಲಿ. ನಿನಗೆ ಅಂತ ಸಪ್ರೇಟ್ ಫೈಟ್ ಅಂತೇನೂ ಇಲ್ಲ. ಜಗತ್ತಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲರೂ ಫೈಟ್ ಮಾಡಲೇಬೇಕು, ಇನ್ನೂ ಮಾಡಲೇಬೇಕು. ಎಲ್ರಿಗಿಂತ ದೊಡ್ಡದಾಗಿ ಬೆಳಿಬೇಕಂದ್ರೆ ದೊಡ್ಡ ಫೈಟ್ ಮಾಡೇಬೇಕಾಗತ್ತೆ. ಹಾರ್ಡ್ ವರ್ಕ್ ಸ್ಮಾರ್ಟ್ ವರ್ಕ್ ಅಂತೇನೂ ಇಲ್ಲ. ಶುರು ಮಾಡಿದಾಗ ಅದು ಹಾರ್ಡ್ ವರ್ಕ್ ಆಗಿ ಕಾಣುತ್ತೆ, ಮಾಡ್ತಾ ಮಾಡ್ತಾ ಅದೇ ಸ್ಮಾರ್ಟ್ ವರ್ಕಾಗಿ ಕನ್ವರ್ಟ್ ಆಗುತ್ತೆ. ಮನುಷ್ಯ ಎಲ್ಲಿ ಸೋಲ್ತಾನೆ ಗೊತ್ತಾ? ನನ್ನ ಕೈಯಲ್ಲಿ ಆಗೋದಿಲ್ಲ ಅಂತ ಹೇಳ್ತಾನಲ್ಲ, ಆ ಕ್ಷಣನೇ ಸೋತೋಗ್ತಾನೆ. ಯಾವ ಮನುಷ್ಯ ನನ್ನ ಕೈಯಲ್ಲಿ ಆಗುತ್ತೆ ಅಂತ ಸಾಧನೆ ಮಾಡೋಕೆ ಹೊರಡ್ತಾನಲ್ಲ, ಆ ಕ್ಷಣದಿಂದ ಶುರು ಆಗುತ್ತೆ ಅವನ ಆರಂಭ. ಅಲ್ಲಿಂದನೇ ಗೆಲ್ತಾ ಹೋಗ್ತಾನೆ ಮನುಷ್ಯ. ಯಾವ ವ್ಯಕ್ತಿ ದಿನ ದೊಡ್ಡದಾಗಿರ್ಬೇಕೋ ಆ ವ್ಯಕ್ತಿ ಬೆಳಗ್ಗೆ ಬೇಗ ಎದ್ದೇಳ್ತಾನೆ, ಹಾಗೆ ರಾತ್ರಿ ತುಂಬ ಲೇಟಾಗೂ ಮಲ್ಕೊತಾನೆ. ಯಾಕಂದರೆ ಅವ್ನು ಬದುಕೋ ಹಸಿವಿದೆ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳೋಷ್ಟು ಟೈಮ್ ಇಲ್ಲ ಅವನಿಗೆ. ಸಾಧಿಸೋ ಛಲ ಹಠ ಎಲ್ಲ ಅವನ ಮೇಲೆ ಜಾಸ್ತಿ ಆದಾಗ ಅವನು ಆಟೋಮೆಟಿಕ್ ಎಲ್ಲ ಕೆಲಸನ ಅವನಾಗ ಅವನೇ ಮಾಡ್ಕೊತಾನೆ. ಇನ್ನೊಬ್ರ ಮೇಲೆ ಹೇರಲ್ಲ ಕೆಲಸಗಳನ್ನೆಲ್ಲ. ಇವತ್ತು ನಾವು ನೋಡೋ ದೊಡ್ಡ ದೊಡ್ಡ ಸ್ಪೋರ್ಟ್ಸ್ ಮ್ಯಾನ್, ದೊಡ್ಡ ದೊಡ್ಡ ಬಿಲಿಯನರ್ಸ್ ಅವರೆಲ್ಲ ಸುಮ್ಮ ಸುಮ್ಮನೆ ಆಗಿಲ್ಲ. ಎಷ್ಟೋ ರಾತ್ರಿ ಹಗಲುಗಳನ್ನ ಕಷ್ಟಪಟ್ಟಿದ್ದಾರೆ, ಎಷ್ಟೋ ಹೊಟ್ಟೆ ಹಸಿವನ್ನು ತಡ್ಕೊಂಡಿದ್ದಾರೆ, ಎಷ್ಟೋ ಅವಮಾನಗಳನ್ನ ಎದುರಿಸಿದ್ದಾರೆ. ಆದರೆ ಅವ್ರು ಗುರಿ ಬಿಟ್ಟಿಲ್ಲ. ಅವ್ರ ಬಗ್ಗೆ ಮಾತಾಡ್ತಿದ್ದವ್ರು ಇವತ್ತು ಎಲ್ಲಿದ್ದಾರೆ ಅಂದರೆ ಅವ್ರಿಗೆ ಗೊತ್ತಿಲ್ಲ. ನೀನು ನೀನಾಗಿರೋವರೆಗೂ ಸೋಲು ನಿನ್ನ ಹತ್ರಕ್ಕೂ ಬರೋದಿಲ್ಲ. ನೀನು ನೀನಾಗಿದ್ದಾಗ ಸೋಲು ನಿನ್ನ ಹತ್ರ ಆರಾಮಾಗಿ ಬಂದ್ಬಿಡುತ್ತೆ. ಮತ್ತೆ ಕ್ಷಣ ನೀನು ಸೋಲನ್ನ ಅಕ್ಸೆಪ್ಟ್ ಮಾಡೋಕ್ಕೆ ಹೋಗ್ಬೇಡ. ಯಾಕಂದ್ರೆ ನೀನು ಕೈ ಚೆಲ್ಲಿದ್ಯಾ ಅಂದರೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಿನ್ನ ದೌರ್ಭಾಗ್ಯ. ಮನುಷ್ಯ ಯಾವತ್ತೂ ಹೊರಗಿಂದ ಅಲ್ಲ, ಒಳಗಿಂದ ಸೋತಾಗೆ ಸೋತಿರೋದು. ಹೌದು, ಕಷ್ಟಗಳು ಬಂದೇ ಬರ್ತವೆ, ಸೋಲುಗಳು ಇದ್ದಿದ್ದೆ. ಬಟ್ ಆ ಸೋಲುಗಳನ್ನ ಸೋಲು ಅಂತ ತಗೊಂಬಾರ್ದು, ಅದೊಂದು ಅಂತ ಸ್ವೀಕರಿಸ್ಬೇಕಷ್ಟೇ. ಮೊದಲು ನಿನ್ನಲ್ಲಿರೋ ಟ್ಯಾಲೆಂಟ್ ಏನಂತ ಗುರ್ತಿಸ್ಕೊ. ಟ್ಯಾಲೆಂಟ್ ಬೇಕಾಗಿರೋ ದಾರಿ ಯಾವುದಂತ ಹುಡುಕು, ಆ ದಾರಿಯಲ್ಲೇ ಹೋಗ್ತಾ ಇರು. ಯಾರು ಏನಂದ್ರೂ ತಲೆ ಕೆಡಿಸ್ಕೊಂಬೇಡ. ಒಳ್ಳೆ ರಿಸಲ್ಟ್ ಬಂದೇ ಬರುತ್ತೆ. ಅಲ್ಲಿವರೆಗೂ ನೀನು ಕಾಯಲೇಬೇಕು. ಆ ವಿಚಾರದಲ್ಲಿ ನೀನು ಹುಡುಗಿರು, ದುಡ್ಡು, ಎಣ್ಣೆ, ಅದು ಇದು ಅಂತ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ನಿನ್ನ ಹತ್ರ ದುಡ್ಡು ಬಂತ ಜಗತ್ತು ನಿನ್ನ ಹಿಂದೆನೇ ಇರುತ್ತೆ. ನಿನ್ನ ಹತ್ರ ದುಡ್ಡಿಲ್ವಾ ಜಗತ್ತು ನಿನ್ನ ಹಿಂದೆ ಬಿಟ್ಬಿಟ್ಟು ಹೊರಟೋಗುತ್ತೆ. ನೀನು ಯಾವ್ದಾಗ್ತೀಯ ನೀನು ಯೋಚನೆ ಮಾಡು. ಯಾಕಂದರೆ ಒಬ್ಬ ಬಿಲಿಯನರ್ನ ಬಿಲಿಯನರ್ನ ಕರೆಯೋದು ಅವನ ಹತ್ರ ಇರೋ ದುಡ್ಡಿಂದ, ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಅವನ ಹತ್ರ ಇರೋ ಸ್ಪೋರ್ಟ್ಸಿಂದಾನೇ ಕರೀತಾರೆ ಸ್ಪೋರ್ಟ್ಸ್ ಮ್ಯಾನ್ ಅಂತ. ಅವನ ಹತ್ರ ಅವಿಲ್ಲ ಅಂದರೆ ಆ ವ್ಯಕ್ತಿ ಅದಕ್ಕೆ ಯೋಗ್ಯನಲ್ಲ ಅಂತ ಹೆಸರಿಂದ ಕರೆಯೋದೇ ಇಲ್ಲ ಅವ್ರನ್ನ. ನೀನು ಬಡತನದಲ್ಲಿ ಹುಟ್ಟಿರ್ಬೋದು, ಆ ಯೋಚನೆಗಳು ಬಡತನದಲ್ಲಿ ಇಲ್ವಲ್ಲ.
ಥಿಂಕಿಂಗ್ ಯಾವತ್ತೂ ರಿಚ್ ಆಗಿದೆಯಲ್ವಾ, ಮತ್ತೆ ಯಾಕೆ ಯೋಚನೆ ಮಾಡ್ತೀಯಾ? ಸುಮ್ಮನೆ ನುಗ್ಗು. ಈ ಜಗತ್ತು ಯಾರಪ್ಪಂದು ಅಲ್ಲ, ಈ ಜಗತ್ತಿಗೆ ಎಲ್ಲರ ಮೇಲೂ ಒಂದೇ ಹಕ್ಕಿದೆ. ಆ ಹಕ್ಕನ್ನ ನೀನು ಜಗತ್ತಲ್ಲಿ ಒಂದ್ಸಲ ತೋರಿಸ್ಬೇಕು. ಜಗತ್ತು ಕಣ್ಣಿಗೆ ಒಂದು ದಿನ ನೀನು ಹೇಗೆ ಕಾಣ್ಬೇಕಂದ್ರೆ ಅವರು ಉಬ್ಬೇರಿಸ್ಕೊಂಡು ನೋಡಬೇಕು ನಿನ್ನನ್ನು. ಡೈಲಿ ನೋಡ್ತಾರಲ್ಲ ನಾರ್ಮಲ್ ಆಗಿ, ಆ ರೀತಿ ಅಲ್ವೇ ಅಲ್ಲ. ಅವ್ರು ಉಬ್ಬೇರ್ಸ್ಕೊಂಡು ಎಷ್ಟೊತ್ತವರೆಗೂ ನೋಡ್ಬೇಕಂದ್ರೆ ಕಣ್ಣು ಮಿಟುಕ್ಸೋದು ಕೂಡ ಮರ್ತಿರ್ಬೇಕು, ಆ ರೀತಿ ಉಬ್ಬೇರ್ಸ್ಕೊಂಡು ನೋಡ್ಬೇಕಾಗುತ್ತೆ. ನಿನ್ನ ಡ್ರೀಮ್ ಸಣ್ಣದು ಅಂದ್ರೆ ನಿನ್ಗೆ ಅನ್ಕೋ, ಅದು ನಿನ್ನ ಗುರಿನೇ ಅಲ್ವಾ ಅಲ್ಲ ಅಂತ. ಗುರಿ ಯಾವತ್ತೂ ಸಣ್ಣದಾಗಿರೋದಿಲ್ಲ, ತುಂಬ ದೊಡ್ಡದಾಗೇ ಇರುತ್ತೆ. ದೊಡ್ಡ ಗುರಿ ಕಡೆ ಹೊರಟವನಿಗೆ ಸಣ್ಣ ಸಣ್ಣದು ಯಾವತ್ತೂ ಕಾಣೋದಿಲ್ಲ, ಯಾಕಂದ್ರೆ ಸಣ್ಣದು ಆಟೋಮೆಟಿಕ್ ಫುಲ್ಫಿಲ್ ಆಗುತ್ತೆ. ಜೀವನದಲ್ಲಿ ಜವಾಬ್ದಾರಿಗಳು ಕೂಡ ಇದ್ದೇ ಇರ್ತವೆ. ಆ ಜವಾಬ್ದಾರಿನ ಮೀರಿ ನಿನ್ನ ಗುರಿ ಕಡೆ ಹೊರಡ್ತೀಯಲ್ಲ, ಅವತ್ತೇ ಗೆಲ್ತೀಯ ನೀನು. ನಿಮ್ಮ ಅಪ್ಪ ಬೇಡ ಅನ್ಬೋದು, ನಿಮ್ಮ ಅಮ್ಮ ಬೇಡ ಅನ್ಬೋದು, ನಿಮ್ಮ ಅಣ್ಣ ತಮ್ಮ ಸಂಬಂಧಿಕರು ಎಲ್ಲರೂ ಬೇಡ ಅನ್ಬೋದು, ಜೊತೆಗೆ ನಿಮ್ಮ ಫ್ರೆಂಡ್ಸು ಬೇಡ ಅನ್ಬೋದು, ಬಟ್ ನಿನಗೆ ನೀನು ಬೇಡ ಅಂತ ಹೇಳಿಲ್ವಲ್ಲ, ಸುಮ್ಮನೆ ನಿನ್ನ ಪಾಡ್ ನೀನು ಹೋಗೋದು ಕಲಿ. ಗೆದ್ದಾದ್ಮೇಲೆ ಅವ್ರ ಬಾಯಲ್ಲಿ ಬರುತ್ತಲ್ಲ ಮಾತು, ಸಂಪೂರ್ಣ ಉಲ್ಟಾ ಆಗಿರುತ್ತೆ. ರೀತಿ ಅಂದರೆ ನಿನಗೆ ಅರ್ಥ ಆಗೋದಿಲ್ಲ, ಇವರೇ ನಾವು ಅದು ಆ ಮಾತುಗಳು ಹೇಳಿದ್ದು ಅಂತ. ಯಾರದೇ ಮಾತಾಗಲಿ ಒಂದು ಏಜ್ವರೆಗೆ ಅಷ್ಟೇ ಕೇಳಬೇಕು. ಅದಾದ್ಮೇಲೆ ನಮ್ಮ ನಾಲೆಡ್ಜ್ ನಮಗಿದೆ, ನಮ್ಮ ಥಿಂಕಿಂಗ್ ನಮ್ಗೆ ಗೊತ್ತು ಅಂತಂದರೆ ಸುಮ್ಮನೆ ನಮ್ಮ ಪಾಡ್ ನಾವು ಕೆಲಸಗಳು ಮಾಡಬೇಕು. ಆ ಕ್ಷಣದಿಂದ ನಾವು ಗೆಲ್ಲಕ್ಕಾಗೋದು. ಜಗತ್ ಪೂರ್ತಿ ಯಾವುದರಿಂದ ಓಡ್ತಾ ಇದೆಯೋ ಅದರಿಂದ ನೀನು ಓಡಬೇಡ, ಜಗತ್ ಪೂರ್ತಿ ನಿನ್ನಿಂದ ಓಡೋ ಥರ ಮಾಡ್ಕೋ, ಅವತ್ತು ನೀನು ಗೆಲ್ತೀಯ. Okay friends, bye.